ನನ್ನ ಬಗ್ಗೆ ಕಮೆಂಟ್ ಹಾಕ್ಬೇಕಾದ್ರೆ ಹತ್ತು ಸತಿ ಸ್ನಾನ ಮಾಡಿ ಬಾ. ಆ ರೇಂಜ್ ನಿನಗಿಲ್ಲ, ಆ ಯೋಗ್ಯತೆ ನಿಮಗಿಲ್ಲ. ಬೇವರ್ಸಿಗಳ ತಂದು.
ಸ್ನೇಹಿತರೆ ನಮಸ್ಕಾರ. ನಮ್ಮ ಸಮಾಜದಲ್ಲಿ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಬದುಕೋಕ್ಕೋಸ್ಕರ ನಾನಾ ಬಣ್ಣಗಳನ್ನು, ನಾನಾ ವೇಷಗಳನ್ನು ಪ್ರತಿಯೊಬ್ಬರು ಕೂಡ ಹಾಕ್ತಾರೆ. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಈ ಬಣ್ಣದ ವೇಷ ನಿಂತೇ ಇಲ್ಲ, ಇನ್ನು ಮುಂದೆಯೂ ಕೂಡ ನಿಲ್ಲೋದಿಲ್ಲ. ಅದೇ ರೀತಿ ಈಗ ಒಬ್ಬ ಲೇಡಿ ಆಕ್ಟ್ರೆಸ್ ಅಂತ ಹೇಳಿ ಗುರುತಿಸ್ಕೊಂಡಿರೋ ಆಕೆ, ಈಕೆ ಯಾವ ಸಿನಿಮಾದಲ್ಲೂ ಕೂಡ ನಟಿಸಿಲ್ಲ, ಯಾವ ಸೀರಿಯಲ್ನಲ್ಲೂ ಕೂಡ ನಟಿಸಿಲ್ಲ. ನಟಿಸಿರೋದು ಕೇವಲ ಇನ್ಸ್ಟಾಗ್ರಾಮ್ನ ರೀಲ್ಸಲ್ಲಿ. ಮಾಡೆಲ್ ಅಂತೆ, ನಟಿಯಂತೆ, ಜೊತೆಗೆ ಈಕೆ ತುಂಬ ಪಾಪ್ಯುಲರ್ ಆಗಿರುವಂತಹ ಮತ್ತು ಅತಿ ಹೆಚ್ಚು ಫಾಲೋವರ್ಸನ್ನು ಹೊಂದಿರುವಂತಹ ಸೆಲೆಬ್ರಿಟಿ ಅಂತೆ. ಈಕೆಗೆ ಈಗ ಒಂದು ಆಸೆ ಇದೆ, ಏನದು? ಬಿಗ್ಬಾಸ್‌ಗೆ ಹೋಗಬೇಕು ಅನ್ನುವಂಥ ಆಸೆ. ಈ ಕಾರಣಕ್ಕೋಸ್ಕರ ಈಕೆ ಎತ್ಕೊಂಡಂಥ ಟಾಪಿಕ್ ಯಾವುದು ಅಂತ ಹೇಳಿದ್ರೆ, ಸದ್ಯಕ್ಕೆ ಹಾಟ್ ಟಾಪಿಕ್ ಆಗಿದ್ದಂತಹ ಈ darshan fans ವಿರುದ್ಧ ಒಂದಷ್ಟು ಆಕ್ರೋಶವನ್ನು ಹೊರಗಡೆ ಹಾಕೋದು. ನನಗೂ ಕೂಡ darshan ಫ್ಯಾನ್ಸ್ಗಳು ಹಾಗೆ ಟಾರ್ಚರ್ ಕೊಟ್ಟಿದ್ದಾರೆ, ಹೀಗೆ ಟಾರ್ಚರ್ ಕೊಟ್ಟಿದ್ದಾರೆ ಅಂತೇಳಿ ಕೆಣಕೋದು. ಆ ಮೂಲಕ ಬಿಗ್ಬಾಸ್ ಮನೆಗೆ ಹೋಗುವಂಥ ಒಂದು ಅವಕಾಶವನ್ನು ಗಿಟ್ಟಿಸ್ಕೊಳ್ಳೋದು. ಇಂಥದ್ದೊಂದು ತಂತ್ರಗಾರಿಕೆಯನ್ನು ಈಕೆ ಮಾಡಿದ್ದಾಳೆ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ಹಾಗಾದರೆ ಆ ಸೆಲೆಬ್ರಿಟಿ ಯಾರು? ತಾನೇ ದೊಡ್ಡ ಸೆಲೆಬ್ರಿಟಿ ಅಂತೇಳಿ ಅಂದ್ಕೊಂಡಿರುವಂತಹ ಆ ಮಾಡೆಲ್ ಯಾರು? ಆಕೆ ಬೇರೆ ಯಾರು ಅಲ್ಲ, ಆಕೆ Sonu Shetty. ಹೌದು, Sonu Shetty ಬಹುಶಃ ಮೂರು ಮತ್ತೊಂದು ಜನರಿಗೆ ಗೊತ್ತಿರುವಂತಾಕೆ. ಬಹುಶಃ ಇನ್ಸ್ಟಾಗ್ರಾಮ್ನಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಈಕೆಯ ಪರಿಚಯ ಯಾರಿಗೂ ಕೂಡ ಇರಲಿಕ್ಕಿಲ್ಲ. ಈಕೆಯ ಪರಿಚಯ ಆಗಿದ್ದೆ ಮೊನ್ನೆ ಈಕೆ ಚಾನಲ್ನ ಮುಂದೆ ಬಂದು ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡಾಗ. ಇನ್ಫ್ಯಾಕ್ಟು ಈಕೆ ಈ ಚಾನಲ್ನ ಮುಂದೆ ಬಂದಿದ್ದು ಯಾವಾಗ ಅಂತ ಹೇಳಿದ್ರೆ, Ramya ಯಾವಾಗ darshan fans ವಿರುದ್ಧ ದೂರನ್ನು ಕೊಟ್ಟರು ನೋಡಿ, ಆಗ ಈಕೆ ಎದುರಿಗೆ ಬಂದಿದ್ಲು. ಅಲ್ಲಿಯವರೆಗೆ Sonu Shetty ಯಾರು ಏನು ಹ್ಞೂ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಹಾಗೆ ನೋಡಿದ್ರೆ ಈಕೆಯ ಉದ್ದೇಶ ಈಗ ಗುಟ್ಟಾಗಿ ಉಳಿದಿಲ್ಲ. ಹಾಗಾದರೆ ಈಕೆಯ ಉದ್ದೇಶ ಮತ್ತು ಈಕೆ ಈ ರೀತಿ ಮಾಡಿದ್ಯಾಕೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ಈ ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪಿನ ಕುರಿತು ನಟಿ Ramya ಅವರು ಒಂದು ಪೋಸ್ಟನ್ನು ಮಾಡ್ತಾರೆ ಮೊನ್ನೆ. Ramya ಅವರ ಆ ಪೋಸ್ಟ್ನಿಂದಾಗಿ ನಟ darshan ಅಭಿಮಾನಿಗಳು Ramya ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಗೆ ಹಾಗೂ ಪರ್ಸ್ನಲ್ ಆಗಿ ಅಶ್ಲೀಲವಾಗಿ ಅಶ್ಲೀಲವಾಗಿ ಮೆಸೇಜ್ಗಳನ್ನು ಮಾಡಿದ್ರು ಅನ್ನುವಂತಹ ಆರೋಪ ಕೇಳಿ ಬಂದಿತ್ತು. ಈ ಕುರಿತು ನಟಿ ಕಮ್ ಮಾಜಿ ಸಂಸದೆ ಆಗಿರುವಂಥ Ramya ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಈ ಮೆಸೇಜ್ಗಳ ಸ್ಕ್ರೀನ್ಶಾಟ್ಗಳನ್ನು ಹಂಚಿಕೊಂಡು ಪೊಲೀಸರಿಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ರು. ಅಶ್ಲೀಲವಾಗಿ ಮೆಸೇಜ್ ಹಾಕಿದವರನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡ್ತಾ ಇದ್ದಾರೆ. ಇವತ್ತಿಗೂ ಕೂಡ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಒಂದಷ್ಟು ಜನರಿಗೆ ವಾರ್ನಿಂಗ್ ಅನ್ನು ಕೊಟ್ಟು ಸುಮ್ಮನಾಗಿದ್ದಾರೆ. ಇದಾಗಿ ಕೆಲವೇ ಹೊತ್ತಿನಲ್ಲಿ ಅಥವಾ ಇದಾಗಿ ಒಂದೆರಡು ದಿನಗಳಲ್ಲಿ ಮತ್ತೊಬ್ಬರು ಸಡನ್ನಾಗಿ ಮುನ್ನೆಲೆಗೆ ಬಂದುಬಿಡ್ತಾರೆ. ಗೊತ್ತೇ ಇರದಂತಹ ಫೇಸ್ ಕಟ್ ಒಂದು ಪ್ರಚಾರಕ್ಕೆ ಬಂದುಬಿಡುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಈಕೆಯ ಸ್ಟೇಟ್ಮೆಂಟ್ಗಳು ವೈರಲ್ ಆಗ್ತವೆ. ಜೊತೆಗೆ ನ್ಯೂಸ್ ಚಾನಲ್ಗಳು ಹೋಗಿ ಲೋಗೋವನ್ನು ಅವರ ಬಾಯಿಗೆ ಇಟ್ಟೇ ಬಿಡ್ತಾರೆ. ಆಕೆ ಬೇರೆ ಯಾರಲ್ಲ, ಆಕೆನೇ Sonu Shetty.
ದೇವರಣೆ ಹೇಳ್ತೀನಿ, ಈ Sonu Shetty ಯಾರು ಏನು ಅನ್ನೋದು ನಮಗೂ ಕೂಡ ಮಾಹಿತಿ ಇರಲಿಲ್ಲ ಮೊನ್ನೆವರೆಗೂ ಕೂಡ. ಇವಳ ಹತ್ರ ಕೇಳಿದ್ರು ಕೂಡ ಇವಳು ನೆಟ್ಟಿಗೆ ಆನ್ಸರ್ ಮಾಡಲಿಲ್ಲ ಅನ್ನೋದನ್ನು ಪ್ರತಿಯೊಂದು ನ್ಯೂಸ್ ಚಾನಲ್ನ ಇಂಟರ್ವ್ಯೂನ ಗಮನಿಸಿದ್ರು ಕೂಡ ಗೊತ್ತಾಗುತ್ತೆ. Ramya ಬೆನ್ನಲ್ಲೇ ತಾನೂ ಕೂಡ ಪಾಪ್ಯುಲರ್ ಆಗಬೇಕು ಅನ್ನೋಂಥ ಪ್ರಯತ್ನವನ್ನು ಮಾಡಿದಂಥ ಈ Sonu Shetty Darshan Fans ಅಶ್ಲೀಲವಾಗಿ ಮೆಸೇಜ್ ಹಾಕ್ತಿದ್ದಾರೆ ಅಂತೇಳಿ ಚರ್ಚೆಯನ್ನು ಹುಟ್ಟು ಹಾಕಿದ್ಲು. ಹೌದು, ಸದ್ಯ Sonu Shetty ಯಾರು ಅನ್ನೋದ್ರ ಬಗ್ಗೆ ಜನಸಾಮಾನ್ಯರಿಗೆ ಗೊತ್ತೇ ಇರಲಿಲ್ಲ, ಈಗಲೂ ಕೂಡ ಗೊತ್ತಿಲ್ಲ. ಇದೀಗ Darshan Fans ಕೆಣಕಿದ ಬಳಿಕ Sonu Shetty ಯಾರು, ಆಕೆಯ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಸಹಜವಾಗಿಯೇ ಬಿಗ್ ಬಾಸ್ ಸೀಸನ್ ಹನ್ನೆರಡು ಇನ್ನೇನು ಶುರು ಆಗಲಿದೆ. ಸೊ that big boss ಮನೆಗೆ ಹೋಗುವಂತಹ ವ್ಯಕ್ತಿಗಳು ಅಥವಾ ಹೋಗಬೇಕು ಅಂತೇಳಿ ಅಂದ್ಕೊಂಡಿರುವಂಥ ವ್ಯಕ್ತಿಗಳು ಇಂತಹ ಕಾಂಟ್ರವರ್ಸಿಗಳನ್ನು ಸೃಷ್ಟಿ ಮಾಡ್ಕೊಳ್ಳೋದು ಹೊಸದಲ್ಲ. ಈಕೆಯು ಕೂಡ ಇದನ್ನೇ ಮಾಡಿದ್ದಾಳೆ ಅನ್ನೋದನ್ನು ಬಾಯಿಬಿಟ್ಟು ಹೇಳಬೇಕಾಗಿಲ್ಲ ಅನ್ನೋದು ಕೂಡ ಸತ್ಯ. ಈ ಕಾಂಟ್ರವರ್ಷಿಯಲ್ ವ್ಯಕ್ತಿಗಳನ್ನು ಬಿಗ್ ಬಾಸ್ ಹೆಚ್ಚು ಫೋಕಸ್ ಮಾಡುತ್ತೆ. ಈಗ ಬಿಗ್ ಬಾಸ್ ಮನೆಗೆ ಹೋಗಲಂತಾನೆ, ಬಿಗ್ ಬಾಸ್ನ ಗಮನ ಸೆಳೆಯಲಂತಾನೆ ಈಕೆ ಇಂಥದ್ದೊಂದು ಸ್ಟ್ರಾಟಜಿಯನ್ನು ಮಾಡಿದ್ದಾಳ ಅನ್ನುವಂಥ ಅನುಮಾನ ಮೂಡ್ತಾ ಇದೆ. ನಾನಾ ಸರ್ಕಸ್ಗಳನ್ನು ಮಾಡ್ತಿರೋರು ಈ ಬಿಗ್ ಬಾಸ್ ಮನೆಯ ಒಳಗಡೆ ಹೋಗಬೇಕು ಅಂತೇಳಿ ನಾನಾ ಸರ್ಕಸ್ಗಳನ್ನು ಮಾಡ್ತಿರೋರು ಇಲ್ಲಿ ಈ ರೀತಿಯಾದಂಥ ಸರ್ಕಸ್ಗಳನ್ನು ಕೂಡ ಮಾಡ್ತಿದ್ದಾರೆ ಅನ್ನೋದಕ್ಕೆ ಸ್ಪಷ್ಟ ಸಾಕ್ಷಿ ಇದು. ಇದೀಗ ನಟ Darshan ಫ್ಯಾನ್ಸನ್ನು ಕೆಣಕೋದ್ರ ಮೂಲಕ Sonu Shetty ಕೂಡ ಇದೇ ಕಸರತ್ತನ್ನು ಮಾಡ್ತಿದ್ದಾರಾ ಅನ್ನುವಂಥ ಅನುಮಾನ ಹಲವರಲ್ಲಿ ವ್ಯಕ್ತವಾಗಿದೆ. ಅದನ್ನು ಸಾಕಷ್ಟು ಕಡೆ ಹಂಚಿಕೊಂಡಿದ್ದಾರೆ. ಅಸಲಿಗೆ Sonu Shetty ಯಾರು ಏನು ಹ್ಮ್ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಯಾವ ಸಿನಿಮಾದಲ್ಲೂ ಕೂಡ ನಟಿಸಿಲ್ಲ, ಯಾವ ಸೀರಿಯಲ್ನಲ್ಲೂ ಕೂಡ ಅವಕಾಶವನ್ನು ಗಿಟ್ಟಿಸ್ಕೊಂಡಿಲ್ಲ. ಈಕೆ ನಟಿಸಿರೋದು ಕೇವಲ ಇನ್ಸ್ಟಾಗ್ರಾಮ್ನ ರೀಲ್ಸ್ನಲ್ಲಿ. ಅದು ಕೂಡ ಯಾವ ರೀತಿಯಾದಂಥ ರೀಲ್ಸು, ಯಾವ ರೀತಿಯಾದಂಥ ಸ್ಟೋರೀಸ್ಗಳನ್ನು ಈಕೆ ಅಪ್ಲೋಡ್ ಮಾಡ್ತಾಳೆ ಅನ್ನೋದನ್ನು ನಾನು ಬಾಯ್ಬಿಟ್ಟು ಹೇಳಿದ್ರೆ ತಪ್ಪಾಗ್ತದೆ. ನೀವೇ ಒಂದ್ಸಲ ಇನ್ಸ್ಟಾಗ್ರಾಮಲ್ಲಿ Sonu Shetty ಅವರ ಅಕೌಂಟ್ಗೆ ಒಂದ್ಸಲ ಭೇಟಿಯನ್ನು ಕೊಡಿ, ನಿಮಗೆ ಅರ್ಥ ಆಗುತ್ತೆ Sonu Shetty ಎಷ್ಟು ಪಾಪ್ಯುಲರ್ ಮತ್ತು ಯಾವುದಕ್ಕೆ ಪಾಪ್ಯುಲರ್ ಅಂತೇಳಿ. ಸೋನು ಶೆಟ್ಟಿಯನ್ನು ನೀವೆಲ್ಲೂ ಕೂಡ ನೋಡಿರೋದಕ್ಕೆ ಚಾನ್ಸ್ ಇಲ್ಲ. ಒಂದಷ್ಟು ಜನ ಹುಡುಗರು ಅಥವಾ ಒಂದಷ್ಟು ಜನ ಹುಡುಗಿರು ನೋಡಿರ್ಬೋದು, ಇನ್ಸ್ಟಾಗ್ರಾಮ್ ಬಳಕೆ ಮಾಡೋರು ಸಜೆಷನಲ್ಲಿ ಬಂದಿರಬಹುದು. ಬಟ್ ಆ ಸಜೆಷನ್ ಯಾಕೆ ಬಂತು ಅನ್ನೋದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡಿರಬಹುದು ಅಂತಲೂ ಕೂಡ ಅಂದ್ಕೊಳ್ತೀನಿ. ಅಸಲಿಗೆ Sonu Shetty ಯಾರು ಏನು ಅಂತೇಳಿ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಯಾವಾಗ Ramya ಇಂಥದ್ದೊಂದು ದೂರನ್ನು ಕೊಟ್ಟು ಕೆಲವು ಫ್ಯಾನ್ಸ್ಗಳು ಅರೆಸ್ಟ್ ಆದರೂ, ಈ ರೀತಿ ಕೆಟ್ಟದಾಗಿ ಮೆಸೇಜ್ಗಳನ್ನು ಮಾಡಿದಂತಹ ದುರ್ವರ್ತನೆಯನ್ನು ತೋರಿದಂತಹ ದುರುಳರು ಯಾವಾಗ ಅಂಧರಾದರೂ ಅವ್ರಿಗೆ ಆಗಬೇಕಾಗಿದೆ. ಅಂತಹ ಕೆಟ್ಟ ಮೆಸೇಜ್ಗಳನ್ನು ಕಳಿಸ್ತಿದ್ದಂಥವ್ರಿಗೆ ಪಾಠವನ್ನು ಕಲಿಸಲೇಬೇಕು. ಕಾನೂನನ್ನು ಕೈಗೆ ತೆಗೆದುಕೊಳ್ಳುವಂಥವ್ರಿಗೆ ಕಾನೂನು ಸರಿಯಾದಂಥ ಶಿಕ್ಷೆಯನ್ನು ಕೊಡಲೇಬೇಕು. ಅದೇ ರೀತಿ ಇಲ್ಲೂ ಕೂಡ ಆಯಿತು. Darshan Fans ಅಂತೇಳಿ ಕರೆಸ್ಕೊಂಡು, ಅವ್ರು ನಿಜವಾಗ್ಲೂ ಕೂಡ Darshan ಫ್ಯಾನ್ಸು ಅಲ್ವೋ ಗೊತ್ತಿಲ್ಲ, ಬಟ್ ಆ ರೀತಿ ಕರೆಸ್ಕೊಂಡು ಕೊನೆಗೆ ಅವರು ಮಾಡಿದಂತಹ ಕೃತ್ಯಗಳು ಏನು ಅನ್ನೋದು ಬಹಿರಂಗ ಆದ ಬಳಿಕ ಈಗ ಅವರನ್ನು ಪೊಲೀಸರು ಅರೆಸ್ಟ್ ಮಾಡಿ ಪಾಠ ಕಲಿಸುವಂಥ ಕೆಲಸವನ್ನು ಒಂದು ಕಡೆ ಮಾಡ್ತಿದ್ರೆ, ಇಲ್ಲಿ ಈಕೆ ಏನು ಮಾಡ್ತಾಳೆ, ಯಾವಾಗ ಈ ಅರೆಸ್ಟ್ ಎಲ್ಲ ಆಯಿತೋ, ಯಾವಾಗ ಈ ವಿಚಾರದ ಬಗ್ಗೆ ಚರ್ಚೆ ಶುರು ಆಯಿತೋ, ಸಡನ್ನಾಗಿ Darshan Fans ನನಗೂ ಕೂಡ ಕೆಟ್ಟದಾಗಿ ಮೆಸೇಜ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತೇಳಿ ಕೆಣ್ಕೋದಕ್ಕೆ ಶುರು ಮಾಡ್ತಾರೆ. ಒಂದು ವೇಳೆ ಮಾಡದೇ ಇದ್ರೂ ಕೂಡ, ಅಲ್ಲಿವರೆಗೆ Darshan Fans ಈಕೆಗೆ ಮೆಸೇಜ್ ಮಾಡದೇ ಇದ್ರೂ ಕೂಡ ಅಥವಾ ಏನೂ ಕೂಡ ರಿಪ್ಲೈಯನ್ನು ಕೊಡದೇ ಇದ್ರೂ ಕೂಡ, ಈ ನಂತರ ಅಂದರೆ ಈ ರೀತಿ ಹೇಳಿದ ನಂತರನಾದರೂ ಕೊಟ್ಟೇ ಕೊಡ್ತಾರೆ ಅನ್ನೋದು ಬಹುಶಃ ಆಕೆ ಉದ್ದೇಶ ಆಗಿತ್ತೇನೋ ಗೊತ್ತಿಲ್ಲ. ಬಟ್ ಅದು ಯಾವಾಗ ಈಕೆಗೆ ಇಂಥದ್ದೊಂದು ಐಡಿಯಾ ಹೊಳಿತೋ ತಕ್ಷಣ ಮೊನ್ನೆ ಮೊನ್ನೆವರೆಗೂ ಕೂಡ ಅಪರಿಚಿತ ಆಗಿದ್ದಂತಹ ಈ Sonu Shetty ಇನ್ಸ್ಟಾಗ್ರಾಮ್ನಲ್ಲಿ ಅರವತ್ತೊಂಬತ್ತು ಸಾವಿರ ಚಿಲ್ಲರೆ ಫಾಲೋವರ್ಸನ್ನು ಹೊಂದಿದ್ರು. ಈಗ ಸೋನು ಅವರು ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಆದ ತಕ್ಷಣ ಆಮೇಲೆ Darshan Fans ಬಗ್ಗೆ ತುಟಿಯನ್ನು ಬಿಚ್ಚಿದ ನಂತರ ಫಾಲೋವರ್ಸ್ಗಳ ಸಂಖ್ಯೆಯು ಕೂಡ ಹೆಚ್ಚಾಗ್ತಾ ಹೋಯಿತು. ಇದೀಗ ನಟ Darshan ಮತ್ತು Darshan ಅಭಿಮಾನಿಗಳನ್ನು ಕೆಣಕುವ ಮೂಲಕ ದಿನಕ್ಕೊಂದು ಐದು ವಿಡಿಯೋಗಳನ್ನು ಮಾಡಿ ಆ ವಿಡಿಯೋದಲ್ಲಿ Darshan ಮತ್ತು Darshan ಅಭಿಮಾನಿಗಳ ಬಗ್ಗೆ ಮಾತನಾಡೋದ್ರ ಮೂಲಕ Sonu Shetty ಕರುನಾಡಿನೆಲ್ಲೆಡೆ ಸ್ವಲ್ಪ ಪಾಪ್ಯುಲರ್ ಆಗೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದಾಳೆ. ಬಟ್ ಎಷ್ಟು ಮಟ್ಟಿಗೆ ಪಾಪ್ಯುಲರ್ ಆಗಿದ್ದಾಳೆ ಅದನ್ನು ನೀವೇ ಹೇಳಬೇಕು. ನೀವೇನಾದರೂ ಈಕೆಯ ವಿಡಿಯೋನ ನೋಡಿದರೆ, ಜ ನೀವೇನಾದರೂ ಈಕೆಯ ವಿಡಿಯೋನ ಈ ರೀತಿ ಮಾತನಾಡಿರುವಂಥ ವಿಡಿಯೋಗಳನ್ನು ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗ ಜನ ಬಿಗ್ ಬಾಸ್ನಲ್ಲಿ ಭಾಗವಹಿಸಬೇಕು ಅಂತ ಹೇಳ್ಬಿಟ್ಟು ನಾನಾ ಕನಸುಗಳನ್ನು ಕಾಣ್ತಾರೆ. ಬಿಗ್ ಬಾಸ್ ಮನೆಗೆ ಹೋಗಿ ಬಂದರೆ ನಮ್ಮ ಜೀವನ ಸಾರ್ಥಕ ಅಂತ ಕೆಲವರು ಅಂದ್ಕೊಂಡ್ರೆ ನಮಗೆ ಹೊಸ ಬದುಕು ಕಟ್ಟಿಕೊಳ್ಳೋದಕ್ಕೊಂದು ಅವಕಾಶ ಸಿಗುತ್ತೆ. ಜೊತೆಗೆ ನಾಲ್ಕು ಜನರಿಗೆ ನಾವು ಕೂಡ ಪರಿಚಯ ಆಗ್ತೀವಿ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ಹೋಗುವಂಥದ್ದು ಅಥವಾ ಹೋಗುವಂಥ ಪ್ರಯತ್ನಗಳನ್ನು ಮಾಡುವಂಥದ್ದನ್ನು ನಾವು ಈ ಆ್ಯಕ್ಟರ್ಸ್ಗಳಲ್ಲಿ ಅಥವಾ ಸೆಲೆಬ್ರಿಟೀಸ್ಗಳಲ್ಲಿ ನೋಡ್ತೀವಿ. ಅದಕ್ಕೋಸ್ಕರ ನಾನಾ ಪ್ರಯತ್ನಗಳನ್ನು ಕೂಡ ಮಾಡ್ತಾರೆ. ಇನ್ಫ್ಯಾಕ್ಟು ಬಿಗ್ ಬಾಸ್ಗೆ ನಮ್ಮನ್ನು ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಮಾಜಿ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಕೂಡ ಕೇಳೋದಿದೆ, ಇನ್ಫ್ಲುಯೆನ್ಸ್ ಮಾಡಿ ಅಂತ ಹೇಳ್ಬಿಟ್ಟು. ಇನ್ನು ಅಫ್ಕೋರ್ಸ್ ಈಗ ಸುದೀಪ್ಗೆ, ಸುದೀಪ್ ಆತ್ಮೀಯರಿಗೆ ಇವ್ರಿಗೂ ಕೂಡ ಕೇಳೋದನ್ನು ನಾವು ನೋಡಿದ್ದೀವಿ, ಅಂದರೆ ಬಿಗ್ ಬಾಸ್ ಮನೆ ಒಳಗಡೆ ಕಳಿಸ್ಕೊಡಿ ಅಂತೇಳಿ. ಆದರೆ ಇಲ್ಲಿ ಕೆಲವರು ಈ ರೀತಿಯಾದಂಥ ಅಡ್ಡದಾರಿಗಳನ್ನು ಹಿಡಿತಾರೆ. ಇಲ್ಲಿ Sonu Shetty ಕೂಡ ಈ ಥರದ ಕಸರತ್ತನ್ನು ಮಾಡ್ತಿದ್ದಾರಾ ಅಂತ ಅನುಮಾನ ಮೂಡಿದೆ. ಬಿಗ್ ಬಾಸ್ ಶುರುವಾಗುವಂಥ ಹೊತ್ತಿನಲ್ಲಿ ಪ್ರಚಾರದ ಹುಚ್ಚಿನಿಂದ Sonu Shetty ಇದೆಲ್ಲ ಮಾಡ್ತಾ ಇದ್ದಾರೆ ಅನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಿದೆ. ಬಿಗ್ ಬಾಸ್ ಮನೆಗೆ ತೆರಳೋದಕ್ಕೆ Darshan ಹೆಸರನ್ನ Sonu Shetty ದಾಳವಾಗಿ ಪ್ರಯೋಗ ಮಾಡ್ತಿದ್ದಾರೆ. Darshan Darshan ಅಭಿಮಾನಿಗಳ ಹೆಸರಿನಲ್ಲಿ ಬಿಗ್ ಬಾಸ್ ಮನೆಗೆ ಹೋಗಬಹುದು ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಈ ಕುರಿತು ಈ ಖಾಸಗಿ ಚಾನೆಲ್ಗಳಿಗೆ ಸಂದರ್ಶನ ನೀಡಿದಂಥ Sonu Shetty, ಚಿತ್ರದುರ್ಗ ಮೂಲದ ರೇಣುಕಸ್ವಾಮಿ ನನಗೆ ಅಶ್ಲೀಲವಾದಂತಹ ಮೆಸೇಜ್ಗಳನ್ನು ಕಳಿಸಿದಾಗಲೇ ನಾನು ಏನನ್ನಾದರೂ ಕೂಡ ಮಾಡಬಹುದಾಗಿತ್ತು. ಹಾಗೇನಾದರೂ ಇದ್ದರೆ ನಾನು Darshan ಪರ ಮಾತನಾಡ್ತಾ ಇರಲಿಲ್ಲ. ಅವತ್ತು ನಾನು Darshan ಪರ ಮಾತನಾಡಿರುವಂಥ ವಿಡಿಯೋ ನನ್ನ ಹತ್ರ ಇದೆ. ಬಿಗ್ ಬಾಸ್ ಮನೆಗೆ ಹೋಗುವಂಥ ಉದ್ದೇಶ ನನ್ನದಲ್ಲ, ಹಾಗೊಂದು ವೇಳೆ ಹೋಗಬೇಕು ಅಂದರೆ ನನ್ನಲ್ಲಿ ಪ್ರತಿಭೆ ಇದೆ, ಸ್ಕಿಲ್ ಇದೆ ಅಂತ ಹೇಳ್ಬಿಟ್ಟು Sonu Shetty ಬಂಡಲ್ ಬಿಟ್ಟಿದ್ರು. ಈಗ Sonu Shetty ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಅಲ್ಲದೆ ಬೇರೆ ಯಾವ ಕಾರಣಕ್ಕೆ ಈಗ ತುಟಿ ಬಿಚ್ಚಿದ್ರು ಅನ್ನುವಂಥದ್ದು ಮೊದಲ ಪ್ರಶ್ನೆ.
ಎರಡನೇ ಪ್ರಶ್ನೆ, ಈಗ ಬಿಗ್ಬಾಸ್ ಮನೆಗೆ ಹೋಗುವಂತಹ ಅವಕಾಶ ಈಕೆಗೆ ಬಂದರೆ ಹಾಗಾದರೆ ರಿಜೆಕ್ಟ್ ಮಾಡಿ ಬಿಡ್ತಾರ? ಈ ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡ್ರಲ್ಲ, ಕಾಂಟ್ರವರ್ಸಿ ಎಲ್ಲ ಮಾಡ್ಕೊಂಡ ಬಳಿಕ ಈಗ ಬಂತು ಅಂತಲೇ ಇಟ್ಕೊಳ್ಳಿ ಆಫರ್, ಅವಾಗ ರಿಜೆಕ್ಟ್ ಮಾಡಿ ಬಿಡ್ತಾರ? ಮೂರನೇ ಪ್ರಶ್ನೆ, ಇಷ್ಟು ದಿನಗಳ ಕಾಲ ಮೌನವಾಗಿದ್ದಂತಹ ಈಕೆ ಈಗ ಸಡನ್ ಆಗಿ ತುಟಿ ಬಿಚ್ಚೋದಕ್ಕೆ ಕಾರಣ ಏನು? ರೇಣುಕಸ್ವಾಮಿಯು ಕೂಡ ಈಕೆಗೆ ಮೆಸೇಜ್ ಮಾಡಿದ್ನಂತೆ. ಹಾಗಾದರೆ ಆ ಸಂದರ್ಭದಿಂದ ಈ ಸಂದರ್ಭದವರೆಗೆ ಯಾಕೆ ಯಾರು ಕೂಡ ಈಕೆಯ ಸ್ಟೇಟ್ಮೆಂಟನ್ನು ಗಮನಿಸಿಲ್ಲ? ಜೊತೆಗೆ ಈಕೆ ದೊಡ್ಡ ನಟಿ ಅಥವಾ ದೊಡ್ಡ ಮಾಡೆಲ್, ಇಷ್ಟು ದಿನಗಳ ಕಾಲ ಯಾಕೆ ಸೈಲೆಂಟಲ್ಲಿದ್ಲು? ಜೊತೆಗೆ ಈಕೆಯ ಮುಖ ಪರಿಚಯ ಯಾರಿಗೂ ಕೂಡ ಇಲ್ಲ ಯಾಕೆ? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಬೇಕಲ್ವಾ? ಇನ್ನು ಬಿಗ್ಬಾಸ್ ಹೋಗೋದಕ್ಕೆ ಈ ತರಹ ಬೇರೆಯವರ ಹೆಸರನ್ನು ತೆಗೆದುಕೊಂಡು ಮುಂದೆ ಹೋಗುವಂಥ ಅವಶ್ಯಕತೆ ನನಗೆ ಇಲ್ಲ ಅಂತೇಳಿ ಈಕೆ ಹೇಳ್ತಾಳೆ. ನಾನು ಅದೆಲ್ಲದರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಬಗ್ಗೆ ತೀರಾ ಕೀಳಾಗಿ ಮಾತನಾಡುತ್ತಿದ್ದಾರೆ, ನನ್ನ ಬಟ್ಟೆಯ ಬಗ್ಗೆ ಕಮೆಂಟ್ ಮಾಡ್ತಿದ್ದಾರೆ. ಇದರಿಂದ ಅವರ ಮನಸ್ಥಿತಿ ಹೇಗಿದೆ ಅನ್ನೋದು ಗೊತ್ತಾಗುತ್ತೆ. ನಾನು ಏನಂತೇಳಿ ನನಗೆ ಗೊತ್ತು. ಜೀವನದಲ್ಲಿ ನಾನು ತುಂಬ ಕಷ್ಟಪಟ್ಟು ಈ ಹಂತಕ್ಕೆ ಮೇಲೆ ಬಂದಿದ್ದೀನಿ. ಬೆಳೀತಿದ್ದಾರೆ ಅಂದಮೇಲೆ ನಾರ್ಮಲ್ ಆಗಿ ಇದ್ದೇ ಇರ್ತದೆ, ನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು Sonu Shetty ರಿಯಾಕ್ಟನ್ನು ಮಾಡಿದ್ದಾರೆ. ಬಟ್ ಏನಾಗುತ್ತೆ ಮುಂದೆ? Sonu Shetty ಬಿಗ್ಬಾಸ್ಗೆ ಅವಕಾಶ ಬಂತು ಅಂತ ಹೇಳಿದ್ರೆ ರಿಜೆಕ್ಟ್ ಮಾಡ್ತಾರಾ, ಅಕ್ಸೆಪ್ಟ್ ಮಾಡ್ತಾರಾ? ಕಾದ್ ನೋಡೋಣ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ, ಸೋನು ಶೆಟ್ಟಿಯ ಈ ಎಲ್ಲ ಗಿಮಿಕ್ಗಳ ಹಿಂದೆ ಏನು ಉದ್ದೇಶ ಇರ್ಬೋದು ಅಂತೇಳಿ ನಿಮ್ಗೆ ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.